ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನಾನಿವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಮೆಂತೆ ಕಾಳಿನ ಚಟ್ನಿ ಮತ್ತು ಇದು ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನು ಹಾಕೊಂಡ್ಬಿಟ್ಟು ಈ ಇದನ್ನ ಬಟ್ಲುಗಡುಬು ಅಂತೇಳಿ ಕರೀತಾರೆ ನಮ್ಮ ಕಡೆ. ನಿಮ್ಮ ಕಡೆ ಏನಂತ ಕರೀತಾರೆ ಗೊತ್ತಿಲ್ಲ, ಹಬೆಗಡುಬು ಅಂತಲೂ ಕರಿಬೋದು ಅಂತ ಅನ್ಕೋತೀನಿ. ಭಾಳ ಚೆನ್ನಾಗಿರುತ್ತೆ, ಆರೋಗ್ಯಕ್ಕಂತೂ ತುಂಬ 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 ಒಳ್ಳೆಯದು. ನಿಮಗೆ ಗೊತ್ತಾಗಿದೆ ಮೆಂತೆ ಕಾಳಿಂದ ಎಷ್ಟೆಲ್ಲ ಆರೋಗ್ಯಕ್ಕೆ ಒಳ್ಳೆಯದಿದೆ ಅಂತ ಹೇಳ್ಬಿಟ್ಟು, ಒಳ್ಳೆಯ ಅಂಶಗಳು ಇದ್ದಾವೆ ಅದರಲ್ಲಿ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು ಅಲ್ವಾ. ಇದನ್ನು ನೀವು ಒಂದು ಸಲ ಮಾಡ್ಕೊಂಡು ತಿನ್ನಿ, ನಿಮಗೆ ನಿಮಗೆ ಗೊತ್ತಾಗುತ್ತೆ ಅದೆಲ್ಲ. ಏನೋ ಒಂಥರ ನಮ್ಮದು ಬಾಡಿ ಒಂಥರ ಹಗುರ ಅನ್ನಿಸ್ತಾ ಇರುತ್ತೆ, ಹೊಟ್ಟೆ ಕೂಡ ತಂಪಾಗಿರುತ್ತೆ, ಚೆನ್ನಾಗಿರುತ್ತೆ. ತುಪ್ಪದ ಜೊತೆ ತಿಂತಾಯಿದ್ರೆ ಬಿಸಿ ಬಿಸಿದು ಎಷ್ಟು ಬೇಕಾದರೂ ತಿನ್ನಬೇಕಂತ ಅನಿಸುತ್ತೆ. ನಿಮ್ಗೆ ಅನಿಸುತ್ತೆ ಇದು ಮೆಂತೆಕಾಳು ಕಹಿ ಇರುತ್ತೆ, ಇದು ಹೆಂಗಪ್ಪ ಅಂತೇಳಿ. ನೀವು ಆ ಥರ ಏನೋ ಅನುಮಾನ ಇಟ್ಕೊಳ್ಳೋಕ್ಕೆ ಹೋಗಬೇಡಿ, ಕಹಿ ಇರೋದಿಲ್ಲ ಚಟ್ನಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಇದು ಹೇಗೆ ಮಾಡೋದು ಅಂತೇಳಿ ನೋಡೋಣ. ನೋಡಿ, ಇಲ್ಲಿ ಮೆಂತೆ ಚಟ್ನಿಗೆ ಬೇಕಾಗಿರ್ತಕ್ಕಂಥ ಐಟಮ್ಸ್ ತೋರಿಸ್ತಾ ಇದ್ದೇನೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಆಮೇಲೆ ಸ್ವಲ್ಪ ಬೆಲ್ಲ, ಸ್ವಲ್ಪ ಒಂದು ನಾಲ್ಕೈದು ಎಲೆ ಕರಿಬೇವು, ಹುಣಸೆಹಣ್ಣು. ಇಲ್ಲಿ ಒಂದು ಕಾಲು ಚಮಚ ನಾನು ಈಗ ನಾನು ಉಪ್ಪು ಹಾಕ್ಲಿಕ್ಕೆ ಬಳಸ್ತೀನಿ ನೋಡಿ, ಆ ಚಮಚದಲ್ಲಿ ಒಂದು ಕಾಲು ಚಮಚ ಮೆಂತೆಕಾಳು ತೊಗೊಂಡಿದ್ದೀನಿ. ಇದನ್ನು ಉರಿಬೇಕು ಅಂತ ಏನಿಲ್ಲ, ಉರಿಬಾರ್ದು, ಇದನ್ನು ಉರಿಬಾರ್ದು, ಹಂಗೆ ಹಸಿದೇ ಬಳಸ್ಬೇಕು ಬಳಸ್ಕೋಬೇಕು. ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಆಮೇಲೆ ಇಲ್ಲಿ ಕೊಬ್ಬರಿ ತೊಗೊಂಡಿದ್ದೀನಿ, ಒಂದು ಅರ್ಧ ಭಾಗದಲ್ಲಿ ಒಂದು ಅರ್ಧ ತೊಗೊಂಡಿದ್ದೀನಿ ಅಂತ ಇಟ್ಕೊಳ್ಳಿ. ನಿಮಗೆ ತುರ್ಕೊಂಡು ತಗೊಳ್ಳೋದಾದರೆ ಅದು ಮೆಣಸಿಕಾಯಿ ಹಾಕಿಟ್ಟಿದ್ದೀನಿ ನೋಡಿರಿ, ಅದರಲ್ಲಿ ಒಂದು ಬರ್ತಿ ಒಂದು ಫುಲ್ ತೊಗೊಬಿಡಿ ಕೊಬ್ಬರಿನ. ನಿನ್ನ ಒಂದು ವೇಳೆ ನೀವು ತುರಿಯೋದಕ್ಕೆ ನಿಮ್ಮ ಪೇಷನ್ಸ್ ಇದೆ ಅಂತಂದರೆ ಆ ಸ್ಟೀಲಿಂದು ಬಟ್ಲಿದೆ ಅಲ್ವಾ, ಅದ್ರ ತುಂಬ ಕೊಬ್ಬರಿ ತುರ್ಕೊಂಡು ಕೂಡ ತೊಗೋಬೋದು. ನಮಗೆ ತುರಿಯೋಕ್ಕೆಲ್ಲ ಪೇಷನ್ಸ್ ಇಲ್ಲ, ಹಂಗಾಗಿ ನಾನೇನು ಮಾಡ್ತೀನಿ, ಅದನ್ನ ನೀ ಸಣ್ಣ ಸಣ್ಣ ಕೆಚ್ಕೊಂಡು ಮಿಕ್ಸಿನಲ್ಲಿ ನುಣ್ಣಗೆ ಮಾಡ್ಕೊಬಿಡ್ತೀನಿ. ಆಮೇಲೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣ್ಸಿಕಾಯಿ ತೊಗೊಂಡಿದ್ದೀನಿ, ಬ್ಯಾಡಗಿ ಮತ್ತು ಕಡ್ಡಿಗಾಯಿ ಒಂದು ಐದಾರು ಬ್ಯಾಡಗಿ ತೊಗೊಂಡಿದ್ದೀನಿ, ಒಂದೆರಡು ಕಡ್ಡಿಗಾಯಿ ತಗೊಂಡು ಕಡ್ಡಿಗಾಯಿ ತೊಗೊಂಡಿದ್ದೀನಿ, ಅಂದರೆ ಖಾರಗಾಯಿ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ ಕೊಬ್ಬರಿನ ನಾನೇನು ಮಾಡಿದ್ದೀನಪ್ಪ ಅಂತಂದರೆ ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಸಣ್ಣದಾಗಿ ಹೆಚ್ಕೊಂಡ್ಬಿಟ್ಟು ಮಿಕ್ಸಿನಲ್ಲೇ ನಾನು ನುಣ್ಣಗೆ ಮಾಡ್ಕೋತೀನಿ. ನುಣ್ಣಗೆ ಅಂತಂದರೆ ತರಿ ತರಿಯಾಗಿ ರುಬ್ಕೋತೀನಿ. ಒಟ್ಟಿಗೆ ಹಾಕೊಂಡ್ಬಿಟ್ರೆ ಕೊಬ್ಬರಿ ನುಣ್ಣಗಾಗೋದಿಲ್ಲ, ಅದು ಗಟ್ಟಿ ಇರುತ್ತಲ್ವ. ಹಾಗಾಗಿ ಫಸ್ಟ್ ನೀವು ಕೊಬ್ಬರಿನ ತುರಿದಿಲ್ಲ ಅಂತಂದರೆ, ಒಂದು ಪಕ್ಷ ನೀವು ತುರಿದಿರೋ ಕೊಬ್ಬರಿ ಇತ್ತು ಅಂತಂದರೆ ಎಲ್ಲ ಐಟಮ್ಸುಗಳು ಕೂಡ ಒಂದೇ ಸಲ ಹಾಕ್ಕೊಂಡು ಕೂಡ ರುಬ್ಕೋಬೋದು ನೀವು. ನಾನಿಲ್ಲಿ ಏನು ಮಾಡ್ತೀನಿ ಅಂತಂದರೆ ಫಸ್ಟು ಕೊಬ್ಬರಿನ ನುಣ್ಣಗೆ ಮಾಡ್ಕೊಬರ್ತೀನಿ, ಅದನ್ನು ರುಬ್ಕೊಂಡು ಇದಕ್ಕೆ. ಆಮೇಲೆ ಅದೇ ನಿಮಗೆ ಮೆಂತ್ಯಕಾಳು ಮಾತ್ರ ನಾನಿಲ್ಲಿ ಏನು ಅಳತೆ ತೋರಿಸಿದ್ದೀನಿ, ಒಂದು ಚಮಚ ತೊಗೊಳ್ಳಿಬೇಕಾ ನೀವು ಫಸ್ಟ್ಗೆ ತಗೋತಾ ಇದ್ದೀರಿ ಅಂದರೆ ಒಂದು ಟೇಬಲ್ ಸ್ಪೂನಷ್ಟು ಮೆಂತ್ಯಕಾಳು ತಗೊಳ್ಳಿ. ನಾನಿಲ್ಲಿ ಏನು ಮಾಡಿದ್ದೀನಪ್ಪ ಅಂದರೆ ಆ ರುಬ್ಬಿರೋಂಥ ಕೊಬ್ಬರಿಗೆ ಮೆಂತ್ಯಕಾಳು ತೊಗೊಂಡು ಮೆಂತ್ಯಕಾಳು ಹಾಕ್ತಾಯಿದ್ದೀನಿ, ಜೀರಿಗೆ ಹಾಕ್ತಾಯಿದ್ದೀನಿ, ಹಾಗೆ ಬೆಳ್ಳುಳ್ಳಿ, ಆಮೇಲೆ ಹುಣಸೆಹಣ್ಣು ಸ್ವಲ್ಪ.
ಆಮೇಲಿಂದ ಈ ಮೆಣಸಿಕಾಯಿಗಳು ಎರಡು ನೋಡಿ, ಇದು ಎರಡು ಕಡ್ಡಿಕಾಯಿ ಸ್ವಲ್ಪ ಖಾರಕ್ಕೋಸ್ಕರ ಅದು ಹಾಕಿದ್ದೀನಿ. ಇನ್ನು ಉಳಿದಿರೋದು ಬ್ಯಾಡಗಿ ಹಾಕ್ತಾಯಿದ್ದೀನಿ. ನಿಮಗೆ ಮೆಣಸಿಕಾಯಿ ಇಲ್ಲ ಅಂದರೆ ಖಾರದ ಪುಡಿ ಕೂಡ ಹಾಕೋಬೋದು. ಖಾರದ ಪುಡಿ ಹಾಕ್ಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಸ್ವಲ್ಪ ಬೆಲ್ಲ, ಒಂದು ನಾಲ್ಕೈದು ಎಲೆ ಕರಿಬೇವು, ಮತ್ತು ಮಿಕ್ಕಿದ್ದು ಕೊತ್ತಂಬರಿ ಸೊಪ್ಪು. ಇದನ್ನಿಷ್ಟು ಹಾಕ್ಕೊಂಡ್ಬಿಟ್ಟು ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು. ಇದರಲ್ಲಿ ನಾನು ಒಂದು ಕಾಲು ಚಮಚ ತೊಗೊಂಡಿದ್ದೀನಿ ನೋಡಿ. ನಾನು ಹೇಳ್ದೆ ಅಲ್ವ ಮೆಂತ್ಯಕಾಳನ್ನ ಈ ಚಮಚದಲ್ಲಿ ಒಂದು ಕಾಳು ತೊಗೊಂಡಿದ್ದೀನಿ. ನಿಮಗೆ ಬೇಕಾದ್ರೆ ಒಂದು ಚಮಚ ತೊಗೊಂಡ್ರು ಏನು ತೊಂದರೆ ಇಲ್ಲ. ಇದನ್ನು ನುಣ್ಣು ರುಬ್ಕೋಬೇಕು. ನೀರು ಎಷ್ಟು ಬೇಕೋ ಅಷ್ಟು ಹಾಕೊಂಡ್ಬಿಟ್ಟು ನುಣ್ಣಗೆ, ಅಂದರೆ ನೂರಕ್ಕೆ ನೂರಷ್ಟು ನುಣ್ಣಗೆ ಬೇಡ, ಸ್ವಲ್ಪ ತರಿ ತರಿ ಆಗಿದ್ದರೆ ಚೆನ್ನಾಗಿ. ಚಟ್ನಿಗಳು ಯಾವುದೇ ಆಗಲಿ ಸ್ವಲ್ಪ ತರಿ ತರಿ ಇರಬೇಕು. ಆಮೇಲೆ ನಾನು ಇಲ್ಲಿ ಒಂದು ಬಾಣಲೆ ಇಟ್ಬಿಟ್ಟು ಒಂದು ಕಪ್ ನೀರನ್ನು ಹಾಕಿದ್ದೀನಿ. ಇದಕ್ಕೆ ಒಂದು ಕಪ್ ನೀರಿಗೆ ಅರ್ಧ ಕಪ್ಪು ಅಕ್ಕಿ ಹಿಟ್ಟು. ಒಂದು ಸಲ ಹಿಂಗೆ ಏರ್ ಗ್ಯಾಪ್ ಹೋಗೋ ಥರ ಕುಟ್ಕೊಳ್ಳಿ. ಹಿಂಗೆ ಕುಟ್ಬಿಟ್ಟು ಕರೆಕ್ಟಾಗಿ ಎಕ್ಸಾಕ್ಟ್ ಅರ್ಧ ಅರ್ಧ ಕಪ್ಪೇ ತಗೊಳ್ಳಿ ಸಾಕು. ಆ ನೀರು ಕುದಿಲಿಕ್ಕೆ ಸ್ಟಾರ್ಟ್ ಆದಮೇಲೆ ಅದಕ್ಕೆ ಆ ಒಂದು ಅಕ್ಕಿ ಹಿಟ್ಟನ್ನು ಹಾಕಿಬಿಟ್ಟು ನೀಟಾಗಿ ಗಂಟು ಇಲ್ದಿರೋ ಸ್ಟವನ್ನು ಆಫ್ ಮಾಡಿಬಿಟ್ಟು ನೀಟಾಗಿ ಗಂಟು ಇಲ್ದಿರೋ ಥರ ಕೂಡಿಸ್ಕೊಳ್ಳಿ. ನಾನಿಲ್ಲಿ ಏನು ತೋರಿಸ್ತಾ ಇದ್ದೀನಿ ಈ ಥರ ಕೂಡಿಸ್ಕೊಳ್ಳಿ. ನಾನಿಲ್ಲಿ ಬೆಳ್ಳುಳ್ಳಿನ ಒಂದು ಮೂ ಎರಡರಿಂದ ಮೂರು ತೊಗೊಂಡಿದ್ದೀನಿ. ಇದು ಬಂದುಬಿಟ್ಟು ಜವಾರಿ ಬೆಳ್ಳುಳ್ಳಿ, ಇದು ನಮ್ಮ ದುರ್ಗದಿಂದ ತೊಗೊಬಂದಿದ್ದು. ನಿಮಗೆ ಜವಾರಿ ಬೆಳ್ಳುಳ್ಳಿ ಸಿಕ್ಕಿಲ್ಲ ಅಂತಂದರೆ ದಪ್ಪ ಬೆಳ್ಳುಳ್ಳಿ ಏನಿರುತ್ತೆ ಹೈಬ್ರಿಡ್ಡು, ಅದನ್ನು ನೀವು ಅದನ್ನು ಒಂದು ಒಂದು ಹತ್ತು ಎಸಳು ಕೂಡ ಹಾಕೋಬೋದು. ಆಮೇಲೆ ಇಲ್ಲಿ ಇದನ್ನು ಬೇಯಿಸಲಿಕ್ಕೆ ಅಂತೇಳಿ ಮೊದಲು ರೆಡಿ ಮಾಡಿಬಿಡ್ತೀನಿ ನೋಡಿ. ಈ ಥರ ನೀವು ಹುಳ್ಳಿಕಾಳು ಬಸೆ ಹಾಕೋದೊಂದು ಪಾತ್ರೆ ಇತ್ತು ಅಂತಂದರೆ ಅದನ್ನು ಬಳಸ್ಕೊಳ್ಳಿ. ಇಲ್ಲ ಅಂತಂದರೆ ನೀವು ಇಡ್ಲಿ ಸ್ಟ್ಯಾಂಡ್ ಇರುತ್ತಲ್ವ, ಇಡ್ಲಿ ಕುಕ್ಕರು, ಅದರಲ್ಲಿ ಕೂಡ ನೀವು ಮಾಡ್ಕೋಬೋದು. ನಿಮಗೆ ಗೊತ್ತಿರುತ್ತಲ್ವ ಹೇಗೆ ಬೇಯಿಸೋದು, ಯಾವ ಐಡಿಯಾದಲ್ಲಿ ಅಂತೇಳಿ, ಆ ಥರ ನೀವು ಬೇಯಿಸ್ಕೋಬೋದು. ನಾನಿಲ್ಲಿ ಏನು ಮಾಡ್ತಾ ಇದ್ದೀನಪ್ಪ ಅಂದರೆ ಒಂದು ಅರಿವಾಣಕ್ಕೆ ಏನು ಸರಿ ಮಾಡ್ಕೊಂಡಿದ್ದೀನಿ ಅಕ್ಕಿ ಹಿಟ್ಟು, ಅದನ್ನು ಹಾಕ್ಕೊಂಡ್ಬಿಟ್ಟು ಇದಕ್ಕೆ ಎಷ್ಟು ಹಿಡಿಯುತ್ತೋ ಅಷ್ಟು ಗೋಧಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಇದು ಗಟ್ಟಿ ಇರಬೇಕು. ನಾನಿಲ್ಲಿ ತೋರಿಸ್ತೀನಿ ನೋಡಿ ಯಾವ ಒಂದು ಹದಕ್ಕಿರಬೇಕು ಅಂತೇಳಿ. ನಾನಿಲ್ಲಿ ಹತ್ತತ್ರ ಒಂದು ಹಾಕ್ಕೊಂಡಿದ್ದೀನಿ ಒಂದು ಕಪ್ಪು, ಎಂಥದ್ದು ಅರ್ಧ ಕಪ್ ಅಕ್ಕಿ ಹಿಟ್ಟು ತೊಗೊಂಡ್ರೆ ಒಂದು ಕಪ್ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಗೊತ್ತಾಗುತ್ತಲ್ವ ಅದು ಅಳತೆ ಗಟ್ಟಿ ಬರಬೇಕಷ್ಟೇ. ನಾವಲ್ಲೇನು ಬಟ್ಲು ಥರ ಶೇಪ್ ಮಾಡ್ತೀವಲ್ವ, ಅದು ಹಂಗೆ ನಿಂತ್ಕೋಬೇಕು ಶೇಪ್ ಮಾಡಿದಾಗ. ಆ ಒಂದು ಅದಕ್ಕಿದ್ದರೆ ಕಡುಬುಗಳು ತುಂಬ ಚೆನ್ನಾಗಿ ಬರುತ್ತೆ. ಇದನ್ನೆಲ್ಲ ಮೊದಲು ನಿಶಕ್ತಿ ಇದ್ದವ್ರಿಗೆ, ಸೊಂಟ ನೋವಿದ್ದವ್ರಿಗೆ, ಆಮೇಲೆ ಸರಿಯಾಗಿ ಅಜೀರ್ಣ ಆಗ್ತಿರುತ್ತೆ ನೋಡ್ರಿ, ಏನು ಊಟ ಮಾಡಿದ್ರೂ ಅಜೀರ್ಣ ಆಗ್ತಿರುತ್ತೆ ಅಂಥವ್ರಿಗೆಲ್ಲ ಇದನ್ನು ತುಂಬ ಮಾಡಿಕೊಡೋರು. ತುಂಬ ಒಳ್ಳೇದು ಆರೋಗ್ಯಕ್ಕೆ ಇದು, ತುಂಬ ಅಂದರೆ ತುಂಬಾ ಒಳ್ಳೇದು. ಮೆಂತ್ಯ ಚಟ್ನಿ ನಿಮಗೆ ಗೊತ್ತಾಯ್ತಲ್ವ. ಮೆಂತ್ಯ ಚಟ್ನಿನ ನೀವು ನೀರು ಹಾಕ್ದಂಗೆ ರುಬ್ಬಿದ್ರಿ ಅಂತಂದರೆ, ಪೌ ಈಗ ಚಟ್ನಿ ಪುಡಿಗಳು ಮಾಡ್ಕೋತೀವಲ್ಲ, ಶೇಂಗಾ ಚಟ್ನಿ ಪುಡಿ ಹಾಕ್ಸೋದು, ಆ ಥರ ನೀವು ರುಬ್ಕೊಂಡ್ರಿ ಅಂತಂದರೆ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಹೊರಗಡೆ ಇಟ್ಕೊಂಡು ತಿನ್ಬೋದು. ನೀರು ಹಾಕೊಂಡು ರುಬ್ಕೊಂಡ್ರಿ ಅಂತಂದರೆ ಆ ದಿನ ಮಾಡಿ ಆ ದಿನವೇ ಖಾಲಿ ಮಾಡಬೇಕು. ಅಥವಾ ಫ್ರಿಜ್ಜಲ್ಲಿ ಇಟ್ಕೊಂಡು ಕೂಡ ತಿನ್ಬೋದು ನೀವು ಒಂದೆರಡು ದಿನ, ಏನು ತೊಂದರೆ ಇಲ್ಲ. ನೋಡಿ ಈ ಒಂದು ಅದಕ್ಕೆ ಚೆನ್ನಾಗಿ ನಾದ್ಕೋಬೇಕು, ಯಾವುದೇ ಗಂಟುಗಳು ಇಲ್ಲದೆ ಇರೋ ಥರ ಚೆನ್ನಾಗಿ ನಾದ್ಕೋಬೇಕು. ಲಾಸ್ಟಲ್ಲಿ ಸ್ವಲ್ಪ ತುಪ್ಪ ಹಚ್ಕೊಂಡು ನಾದ್ಕೋತಾ ಇದ್ದೀನಿ ನಾನು. ಇದನ್ನು ನಾದಿದ ಮೇಲೆ ಒಂದು ಹತ್ತು ನಿಮಿಷ ಹಂಗೆ ಬಿಡಬೇಕು ಇದನ್ನು.
ನೀವು ಬೇಕಾದ್ರೆ ಎಣ್ಣೆ ಕೂಡ ಹಚ್ಕೋಬೋದು ಲಾಸ್ಟಿಗೆ, ಹಚ್ಕೊಂಡಿಲ್ಲ ಅಂದರೆ ನಡೆಯುತ್ತೆ. ನೋಡಿ, ಇಷ್ಟು ಗಟ್ಟಿಗಿರಬೇಕಿದು ಹಿಟ್ಟು. ನಿಮಗೆ ಸ್ವಲ್ಪ ತೆಳ್ಳಗಾಯಿತು ಅಂತಂದರೆ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಇನ್ನೂ ಸ್ವಲ್ಪ ಮತ್ತೆ ಕಲಸ್ಕೊಳ್ಳಿ. ತುಂಬ ಗಟ್ಟಿ ಆಯಿತು ಅಂತಂದರೆ ಏನು ಮತ್ತೆ ಹೆದ್ರುಕೊಳ್ಳೋಕೆ ಹೋಗ್ಬೇಡಿ. ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಸ್ವಲ್ಪ ತೆಳ್ಳು ಮಾಡ್ಕೊಳ್ಳಿ ಅಷ್ಟೇ, ಹಸೆಗಾಯಿ ಮಾಡಿಕೊಂಡು. ಏನು ಹೆದ್ರುಕೊಳ್ಬೇಕಾಗಿರೋ ಅವಶ್ಯಕತೆ ಇಲ್ಲ, ಯಾಕಂದರೆ ಹಬೆಯಲ್ಲಿ ಮತ್ತೆ ಬೇಯಿಸೋದ್ರಿಂದ ಏನು ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ನಾನೊಂದು ಹತ್ತು ನಿಮಿಷ ಆದಮೇಲೆ ಮತ್ತೆ ಇನ್ನೊಂದು ಸತಿ ಹಂಗೆ ನಿಧಾನಕ್ಕೆ ನಾದ್ಕೊಂಡ್ಬಿಟ್ಟು ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಉಂಡೆಗಳನ್ನು ಮಾಡಿಕೊಂಡು ನಾನು ಇಲ್ಲೇನು ತೋರಿಸ್ತಾ ಇದ್ದೀನಿ ಈ ಬಟ್ಲು ಕಡುಬನ್ನು ಹೆಂಗೆ ಮಾಡೋದು ಅಂತೇಳಿ, ಆ ಥರ ನೀವು ಆ ಶೇಪನ್ನು ಮಾಡಿಬಿಟ್ಟು ಹಬೆಲಿಟ್ಟು ಬೇಯಿಸಬೇಕಾಗತ್ತೆ. ನಾನು ಆವಾಗಲೇ ಏನು ಹೇಳ್ತಾ ಇದ್ದೆ ಅಂದರೆ, ಅದೇ ಚಟ್ನಿ ನಿಮ್ಗೆ ಏನಾದರೂ ಹದಿನೈದು ಹದಿನೈದರಿಂದ ಇಪ್ಪತ್ತು ದಿನ ಇಡಬೇಕು ಅಂದರೆ ನೀರು ಹಾಕದಂಗೆ ರುಬ್ಕೊಳ್ಳಿ. ಇಲ್ಲ ಅಂತಂದರೆ ಸ್ವಲ್ಪ ನಾನು ಇಲ್ಲಿ ಏನು ತೋರಿಸಿದ್ದೀನಿ, ನಾನು ನೀರು ಹಾಕಿ ರುಬ್ಬಿರೋದು, ಇದನ್ನು ನಾವು ಇಡ್ಬೋದು. ಹೊರ್ಗಡೆನೇ ಇಟ್ಟು ತಿಂತೀವಿ ಅಂತಂದರೆ ನೀವು ಬೆಳಗ್ಗೆ ಒಂದು ಹತ್ತು ಗಂಟೆ ಹಂಗೆ ಮಾಡಿದ್ದೀರ ಅಂದರೆ ಒಂದು ಗಂಟೆ ಎರಡು ಗಂಟೆವರೆಗೂ ಏನು ಆಗೋದಿಲ್ಲ. ಅದಕ್ಕಿಂತ ಜಾಸ್ತಿ ಇಟ್ಟರೆ ಅಳಸುತ್ತೆ. ನೀವೇನು ಮಾಡಬೇಕಪ್ಪ ಅಂದರೆ ಫ್ರಿಜ್ಜಲ್ಲಿ ಇಟ್ಕೊಂಡು ಒಂದು ಎರಡು ಮೂರು ದಿನ ತಿನ್ಬೋದು, ಏನಾಗೋದಿಲ್ಲ ಫ್ರಿಜ್ಜಲ್ಲಿ ಇಟ್ಕೊಂಡು ತಿಂದರೆ. ಅದು ನಿಮ್ಮ ಇಚ್ಛೆ, ನೀವು ಪೌಡರ್ ಥರ ಮಾಡ್ಕೊಂಡು ಆಮೇಲೆ ಸ್ವಲ್ಪ ನೀರು ಹಾಕಿದ್ರೂ ಹಾಕೋಬೋದು. ನಾವು ಇದನ್ನು ಜಾಸ್ತಿ ತಿಂತೀವಿ. ಬಿಸಿ ಅನ್ನದ ಅನ್ನದ ಜೊತೆಗೂ ತುಂಬ ಚೆನ್ನಾಗಿರುತ್ತೆ ಈ ಚಟ್ನಿ. ಬಿಸಿ ಅನ್ನಕ್ಕಂತೂ ಹಾಗೆ ಈ ಥರ ಮಿದ್ಕೊಂಡು ಮಿದ್ಕೊಂಡು ಉಂಡೆ ಮಾಡ್ಕೊಂಡು ತಿಂತಿದ್ರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪನೂ ಕಹಿ ನಮಗೆ ಅನುಭವಕ್ಕೆ ಬರೋಲ್ಲ, ಅದು ಕಹಿ ರುಚಿ ತುಂಬ ಚೆನ್ನಾಗಿರುತ್ತೆ. ಈ ಥರ ಚಟ್ನಿಗಳನ್ನೆಲ್ಲ ಮಾಡ್ಕೊಂಡು ತಿಂತಾ ಇರ್ಬೇಕು ಆಗಾಗ, ಏಕೆಂದರೆ ಇವೆಲ್ಲ ನಮ್ಮ ನಮ್ಮ ಹಿರಿಯರು ನಮಗೆ ಕಲಿಸ್ಕೊಟ್ಟಿರ್ತಕ್ಕಂಥ ಆಹಾರ ಪದ್ಧತಿಗಳು. ನಾವಿದನ್ನು ಇತ್ತೀಚೆಗೆ ಅನಿವಾರ್ಯ ಕಾರಣಗಳ ಕಾರಣಗಳಿಂದ ಮರಿತಾ ಇದ್ದೀವಿ. ಮರಿಬಾರ್ದು ಅಂತ ನಾನು ಹೇಳ್ತಾ ಇದ್ದೇನೆ. ಸಮಯ ಸಿಕ್ಕಾಗ ಇವನ್ನೆಲ್ಲ ಮಾಡ್ಕೊಂಡು ತಿನ್ನಬೇಕು. ಸ್ವಲ್ಪ ದೇಹಕ್ಕೆ ಶಕ್ತಿ ಕೊಡುತ್ತೆ ಇದು. ನಾವು ಕೂಡ ದಿಮ್ನಾಗಿರ್ತೀವಿ ಒಂದು ನಾಲ್ಕು ಕಾಲ ಅಂತ ಅಲ್ವಾ. ಈ ಥರ ನಾನು ಏನು ತೋರಿಸಿದ್ದೀನಿ ಈ ಥರ ನೀವು ಶೇಪ್ಗಳು ಮಾಡ್ಕೋಬೇಕು. ನೀವು ನೋಡಿ ಇಲ್ಲಿ ಈ ಥರ ತೋರಿಸಿದ್ದೀನಲ್ವಾ, ಈ ಥರ ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಉಂಡೆಗಳನ್ನು ತೊಗೊಂಡ್ಬಿಟ್ಟು ನೀಟಾಗಿ ಈ ಥರ ಶೇಪ್ ಮಾಡ್ಕೊಳ್ಳಿ. ಬಟ್ಲು ಥರ, ಬಟ್ಲು ಯಾವ ಥರ ಇರುತ್ತೆ ಆ ಥರ ಶೇಪ್ ಮಾಡಿಕೊಂಡು ಒಂದು ಸಲ ಇಟ್ಕೊಂಡ್ಬಿಟ್ಟು ಆಮೇಲೆ ಏನಿದು ಪಾತ್ರೆ ಇಟ್ಬಿಟ್ಟು ಹಬೆ ಹಾಕಿ ಹಬೆಗೆ ಇದನ್ನು ಮಾಡ್ತಾಯಿದ್ದೀವಲ್ವ ಸ್ಟೀಮ್, ಅದರಲ್ಲಿ ಇಟ್ಕೊಂಡ್ಬಿಟ್ಟು ಬೇಯಿಸ್ಕೊಂಡ್ರೆ ಮುಗಿದೋಯ್ತು, ಬಟ್ಲು ಕಡುಬು ಮೆಂತ್ಯ ಚಟ್ನಿ ರೆಡಿ ಆಗುತ್ತೆ. ನೋಡಿ ಈ ಥರ ತೋರಿಸ್ತಾ ಇದ್ದೀನಲ್ವ, ಇದೇ ಶೇಪಲ್ಲಿ ಮಾಡ್ಬೇಕು ನೀವು. ಒಂದು ಪಕ್ಷ ನಿಮ್ಗೇನಾದರೂ ಮೊದಲನೇ ಸಲ ಮಾಡ್ತಾಯಿದ್ದೀರಾ, ಶೇಪ್ ತರಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ ಅಂದರೆ ಏನು ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಹೆಂಗೆ ಬರುತ್ತೆ ಹಂಗೆ ಆದಷ್ಟು ತೆಳ್ಳಗೆ ನಿಮಗೆ ತೆಳ್ಳು ಸ್ವಲ್ಪ ತೀರಾ ತೆಳ್ಳಗಿರಬಾರ್ದು, ತೀರಾ ಗಟ್ಟಿಗೆ ಇರಬಾರ್ದು, ಆ ಶೇಪಿಗೆ ಮಾಡಿಕೊಂಡು ಬೇಯಿಸ್ಕೊಳ್ಳಿ. ನಿಮಗೆ ಮಾಡ್ತಾ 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 ಅದೊಂದು ಗ್ರಿಪ್ ಸಿಗುತ್ತೆ ನಿಮಗೆ, ಅವಾಗ ನೀವು ಈಸಿಯಾಗಿ ಮಾಡ್ಕೋಬೋದು. ಎಣ್ಣೆ ಹಚ್ಕೊಳ್ದಂಗೆ ಕೂಡ ನಾವು ಹಂಗೆ ಇದನ್ನು ಬರೀ ಸ್ವಲ್ಪ ಹಿಟ್ಟು ಹಾಕೊಂಡು ಕೂಡ ಇದನ್ನು ಬಟ್ಲು ಥರ ಮಾಡ್ಕೋಬೋದು. ಯಾಕಂದರೆ ಕೆಲವರು ಎಣ್ಣೆ ಜಾಸ್ತಿ ತಿನ್ನಲ್ಲ ಅಂತಿರ್ತಾರೆ, ಅವರು ಕೂಡ ಸ್ವಲ್ಪ ಹಿಟ್ಟು ಹಾಕೊಂಡ್ರು ಕೂಡ ನಿಮಗೆ ಸುಲಭವಾಗಿ ಆ ಒಂದು ಶೇಪನ್ನು ತಗೋಬೋದು. ನೋಡಿ ಈ ಥರ ಒಂದು ತೀರಾ ತೆಳ್ಳಗೂ ಬೇಡ, ತೀರಾ ದಪ್ಪನೂ ಇರಬಾರ್ದು. ಆ ಒಂದು ಹದಕ್ಕೆ ಬಟ್ಲು ಥರ ಬಟ್ಲು ಶೇಪ್ ಮಾಡ್ಕೋಬೇಕು. ಈ ಬಟ್ಲು ಶೇಪ್ ಮಾಡೋದಕ್ಕೆ ಬಟ್ಲು ಗಡುವು ಅಂತ ಅಂತಾರೆ. ಈ ಥರ ಒಂದು ಪಕ್ಷ ನಿಮಗೆ ಶೇಪ್ ಮಾಡಿದ್ದಾದ ಮೇಲೆ ಅದೇನಾಗುತ್ತಪ್ಪ ಅಂದರೆ ಸ್ವಲ್ಪ ಹಿಟ್ಟು ತೆಳ್ಳಗಿತ್ತು ಅಂತಂದರೆ ಶೇಪು ಅದು ತನ್ನಿಚ್ಚಿಗೆ ತಾನೇ ಸ್ವಲ್ಪ ಕಡಿಮೆ ಆಗುತ್ತೆ. ಆವಾಗ ಅದೇನು ಮಾಡಬೇಕು ಅಂತ ತೋರಿಸ್ತೀನಿ ನಿಮಗೆ ನೋಡಿ ನೆಕ್ಸ್ಟ್ ಇದರಲ್ಲಿ. ನೀವು ಯಾವತ್ತಾದ್ರೂ ಈ ಥರ ಕಡುಬುಗಳನ್ನು ತಿಂದಿದ್ದೀರಾ? ತಿಂದಿದ್ದರೆ ಕಮೆಂಟ್ ಮಾಡಿ ಅಲ್ವಾ. ಅಡುಗೆ ಏನಂತ ಅಂತಕ್ಕಂಥದ್ದು ಬರೀ ಹೆಣ್ಮಕ್ಳೇ ಕಲಿಬೇಕು ಅಂತ ಏನಿಲ್ಲ, ಯಾರು ಬೇಕಾದ್ರೂ ಕಲಿಬೋದು, ಕಲಿಬೇಕು ಈಗಿನ ಅನಿವಾರ್ಯ ಜೀವನಕ್ಕೆ. ನೋಡಿ ನಾನು ಈ ಥರ ಮಾಡ್ತಿದ್ದೀನಲ್ವ, ಬೇಯಿಸೋಕ್ಕೂ ಮುಂಚೆ ಏನಾದರೂ ಶೇಪ್ ನಿಮ್ಗೆ ಸರಿಯಾಗಿ ಬಂದಿಲ್ಲ ಅಂದರೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡ್ಬಿಟ್ಟು ಈ ಥರ ಮಾಡ್ಕೊಳ್ಳಿ. ಶೇಪ್ ತ ಶೇಪ್ ತಗೊಬನ್ನಿ ನೀವು ಈ ಥರ. ಯಾವ ಶೇಪ್ ಇದ್ದರೂ ಹೊಟ್ಟೆಗೆ ತಿನ್ನೋದು, ಆದರೂ ಒಂಥರ ಏನೋ ನಮ್ಮ ಒಂದು ಅಂದ್ಕೊಂಡಿದ್ದು ಮಾಡಿದ್ವಿ ಅಂದರೆ ಮನಸ್ಸಿಗೆ ಒಂಥರ ಖುಷಿ. ಅದಕ್ಕೇನು ಶೇಪ್ ಏನಾದರೂ ನಿಮ್ಗೆ ಬರ್ ಬಂದಿಲ್ಲ ಅಂತಂದರೆ ಲಾಸ್ಟಲ್ಲಿ ಬೇಕಾದ್ರೆ ಈ ಥರ ಮಾಡ್ಕೊಳ್ಳಿ. ಈ ಥರ ಮಾಡ್ಕೊಂಬಿಟ್ಟು ಇಲ್ಲಿ ನಾನು ಏನು ಇಟ್ಟಿದ್ದೀನಿ ಪಾತ್ರೆ, ಈ ಒಂದು ಹಬೆಗೆ ಇಟ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಒಂದು ಹತ್ತು ನಿಮಿಷ ಸಿಮ್ ಸಿಮ್ಮಿಗಿಂತ ಜಾಸ್ತಿ ಉರಿ, ಅಂದರೆ ಮಧ್ಯಮ ಉರಿನಲ್ಲಿ ಒಂದು ಹತ್ತು ನಿಮಿಷ ಬೇಯಿಸ್ಕೋಬೇಕು ಚೆನ್ನಾಗಿ. ನಿಮಗೆ ಗೊತ್ತಾಗುತ್ತಲ್ಲ ಬೆಂದಿರೋದು. ಇದನ್ನು ಚಿಕ್ಕ ಮಕ್ಕಳುಗಳು ಚಿಕ್ಕ ಮಕ್ಕಳು ತುಂಬ ತೆಳ್ಳಗಿರ್ತಾರೆ ನೋಡಿ, ಅವ್ರಿಗೂ ಚಿಕ್ಕವರಿದ್ದಾಗೆಲ್ಲ ಮಾಡಿಕೊಡ್ತಾಯಿದ್ರು. ಮನೇಲೇ ಹೇಳ್ತಾಯಿದ್ರು, ಏ ಮಕ್ಕಳು ಬಾಡಿ ಸಣ್ಣಗಿದ್ದಾವೆ, ಸ್ವಲ್ಪ ಗೋಧಿ ಕಡುಬಾದರೂ ಹಾಕ್ಕೊಡು, ಬಟ್ಲು ಕಡುಬಾದರೂ ಮಾಡಿಕೊಡು ಅಂತೇಳಿ ಅಂತ. ಅಷ್ಟು ಒಳ್ಳೇದಿದು. ಇದನ್ನು ಯಾರು ಬೇಕಾದರೂ ತಿನ್ಬೋದು, ಮಕ್ಕಳೇ ಅಂತಲ್ಲ ದೊಡ್ಡವರೇ ಅಂತಲ್ಲ, ಯಾರು ಬೇಕಾದ್ರೂ ತಿನ್ಬೋದು. ದೇಹಕ್ಕೆ ತುಂಬ ಶಕ್ತಿ, ಒಳ್ಳೆಯದು ಕೂಡ. ನಿಮಗೆ ನಮ್ಮ ನಮ್ಮ ಚಾನಲಲ್ಲಿ ಬರ್ತಕ್ಕಂಥ ವೀಡಿಯೋಸ್ಗಳು ಇಷ್ಟ ಆಗಿತ್ತು ಅಂತಂದರೆ ಇದೇ ಥರ ಹೊಸ ಹೊಸ ವೀಡಿಯೋಗಳು, ಹೊಸ ಹೊಸ ರೆಸಿಪಿಗಳನ್ನು ನೋಡಬೇಕು ಅಂತಂದರೆ ನಮ್ಮ ಚಾನಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದೇ ಥರ ಇದೇ ತರಹದ ಒಳ್ಳೊಳ್ಳೆ ರೆಸಿಪಿಗಳನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೀವೇನಾದರೂ ಹೊಸದಾಗಿ ಅಡುಗೆ ಕಲಿತಾ ಇದ್ದೀರಾ ಅಂತಂದರೆ, ನಿಮಗೆ ಅಡುಗೆಯಲ್ಲಿ ಅಡುಗೆಯ ಕಲಿಕೆಯಲ್ಲಿ ನಿಮಗೆ ಆಸಕ್ತಿ ಇತ್ತು ಅಂತಂದರೆ ಖಂಡಿತ ನನ್ನ ಜೊತೆ ನೀವು ಬನ್ನಿ, ನೀವು ಖಂಡಿತ ಅಡುಗೆಗಳನ್ನು ಕಲಿತೀರಾ. ಕೆಲವರು ಯಾರೋ ಒಬ್ಬರು ಒಂದು ಕ್ವಶನ್ ಕೇಳಿದರು, ಅಡುಗೆ ಮಾಡೋಕ್ಕೆ ಇಷ್ಟ ಬ್ರೋ, ಮಾಡಿಬಿಡಿ ಮಾಡಿ ತೋರಿಸಿದ್ರೆ ನಮ್ಮ ಮನೇಲಿ ನಮ್ಮನ್ನೇ ಮಾಡೋಕೆ ಹಚ್ತಾರೆ ಅಂತೇಳಿ. ಹಂಗೆಲ್ಲ ಏನೂ ಅಂದ್ಕೊಳ್ಳೋಕೆ ಹೋಗ್ಬೇಡಿ, ಕಲೀರಿ. ಬಟ್ ಕಲ್ತಿದ್ದೀವಿ ಅಂತ ಯಾರಿಗೂ ಹೇಳ್ಬೇಡಿ. ನಿಮಗೆ ಒಂದಿನ ಒಂದಲ್ಲ ಒಂದಿನಕ್ಕೆ ಬೇಕಾದ್ರೆ ಯೂಸ್ ಆಗುತ್ತೆ. ನಿಮ್ಮವ್ರಿಗೆ ಮಾಡಿಕೊಟ್ರೆ ಏನು ತೊಂದರೆ ಇಲ್ಲ ತಾನೇ, ಯಾವ ಥರ ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳೋಕೆ ಹೋಗ್ಬೇಡಿ. ಎಲ್ಲದನ್ನು ಕಲಿಬೇಕು. ಈಗ ಒಂದು ಅನಿವಾರ್ಯದ ಜೀವನದಲ್ಲಿ ಏನೇ ಕಲ್ತಿದ್ರು ಕೂಡ ಒಂದಲ್ಲ ಒಂದಿನ ನಮ್ಮ ನಮ್ಮ ಕೈಯನ್ನು ಹಿಡ್ದೇ ಹಿಡಿಯುತ್ತೆ. ಹಾಗಾಗಿ ಕಲಿಯೋದಕ್ಕೆ ಹಿಂಜರಿಬಾರ್ದು. ಹೆಣ್ಣು ಗಂಡು ಅಂತ ಭೇದ ಭೇದ ಭಾವ ಮಾಡಬಾರ್ದು. ಎಲ್ಲರೂ ಕೂಡ ಕಲೀಲೇಬೇಕು. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.